ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇರುತ್ತೆ, ಅದಕ್ಕೆ ರೆಮಿಡೀಸ್ನ ತಿಳಿಸಿ ಅಂತ ಕೇಳ್ತಿರ್ತೀರಾ. ಸಾಕಷ್ಟು ರೆಮಿಡೀಸ್ನ ನಾನು ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಯಾವುದೇ ಕ್ರೀಮ್ ಇಲ್ಲದೆ, ಯಾವುದೇ ರೀತಿಯ ಹೋಮ್ ರೆಮಿಡೀಸ್ ಇಲ್ಲದೆ ಕಣ್ಣಿನ ಸುತ್ತ ಆಗಿರುವಂತಹ ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡ್ಸ್ಕೋಬಹುದಾ? 100% ಹೋಗ್ಲಾಡ್ಸ್ಕೊಬಹುದು. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ತಿಳಿಸುವಂತಹ ಮಸಾಜನ್ನ ದಿನಕ್ಕೆ 2 ಸಲ 21 ಡೇಸ್ ನೀವು ರೆಗ್ಯುಲರ್ ಆಗಿ ಫಾಲೋ ಮಾಡಬೇಕು. ಅದರಿಂದ ನಿಮ್ಮ ಕಣ್ಣಿನ ಸುತ್ತ ಆಗಿರುವ ಡಾರ್ಕ್ ಸರ್ಕಲ್ ಇರ್ಬೋದು, ರಿಂಕಲ್ಸ್ ಇರ್ಬೋದು, ಕೆಲವ್ರಿಗೆ ಊತ ಬಂದಿರುತ್ತೆ, ಸ್ವೆಲ್ಲಿಂಗ್ ಬಂದಿರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ. ತುಂಬಾನೇ ಸಿಂಪಲ್ ಆಗಿದೆ ಇದು. ಈ ಮಸಾಜ್ ಮಾಡೋದ್ರಿಂದ ಕಣ್ಣಿನ ಸುತ್ತ ಇರುವಂತಹ ಸ್ಕಿನ್ ಏನ್ ತೆಳುವಾಗಿರುತ್ತೆ, ರಿಂಕಲ್ಸ್ ಇರುತ್ತೆ, ಏನಲ್ಲಿ ಸ್ವೆಲ್ಲಿಂಗ್ ಇರುತ್ತೆ, ಅಲ್ಲಿಗೆಲ್ಲ ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನಿಮ್ಮ ಸ್ಕಿನ್ ಅಲ್ಲಿ ಆಗಿರುವಂತಹ ಆ ಡಾರ್ಕ್ ಸರ್ಕಲ್ಸ್ ನ್ಯಾಚುರಲ್ ಆಗಿ ನಿವಾರಣೆ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ನೀವು ಇದನ್ನ ರೆಗ್ಯುಲರ್ ಆಗಿ ಫಾಲೋ ಮಾಡ್ಬೇಕಷ್ಟೇ. ಹಾಗಿದ್ರೆ ಹೇಗೆ ಈ ಮಸಾಜ್ ಅನ್ನ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ, ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜಿಂದ ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ, ಹಾಗೆ ರಿಸಲ್ಟ್ ಬಂದ್ಮೇಲೆ ರಿಸಲ್ಟ್ನ ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಮೊದಲನೇ ಮಸಾಜ್ ತುಂಬಾ ಸಿಂಪಲ್ ಆಗಿದೆ. ಎರಡೂ ಕೈಯನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ಸ್ವಲ್ಪ ಕೈ ಬಿಸಿ ಆದ್ಮೇಲೆ ನೀವು ಕಣ್ಣನ್ನ ಈ ರೀತಿ ಮಸಾಜ್ ಮಾಡಬೇಕು. ನೋಡಿ, ಹೀಗೆ ಸ್ವಲ್ಪ ಪ್ರೆಷರ್ ಕೊಟ್ಟು 2 3 4 5 6 7 8 9 10. ನಂತರ ಈ ರೀತಿ ಸರ್ಕಲ್ ಆಗಿ ಮಸಾಜ್ ಮಾಡಬೇಕು. ನೋಡಿ, 1 2 3 4 5 6 7 8 9 10. ನಂತರ ಹೀಗೆ ಹೋಲ್ಡ್ ಮಾಡಿ ಒಂದು 10 ಕೌಂಟ್ಸು. ಸ್ವಲ್ಪ ಪ್ರೆಷರ್ ಕೊಟ್ಟು ನೀವು ಮಸಾಜ್ ಮಾಡಬೇಕು. ನಂತರ ನಿಮ್ಮ ಕಣ್ಣಿನ ಕೆಳಗಡೆ ಈ ಭಾಗವನ್ನು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. 1 2 3 4 5 6 7 8 9 10. ನಂತರ ಈ ರೀತಿ ಮಸಾಜ್ ಮಾಡಿ. 1 2 3 4 5 6 7 8 9 10. ನಂತರ ಈ ರೀತಿ ಮಸಾಜ್ ಮಾಡಿ. 1 2 3 4 5 6 7 8 9 10.
ನಂತರ ಈ ಸೈಡನ್ನು ಮಸಾಜ್ ಮಾಡಬೇಕು ನೀವು. 1 2 3 4 5 6 7 8 9 10. ಈ ಮಸಾಜ್ನ ನೀವು ದಿನಕ್ಕೆ 2 ಸಲ 21 ಡೇಸ್ ಮಾಡಿ ಸ್ನೇಹಿತರೆ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಒಂದೆರಡು ದಿನ ಮಾಡೋದು, ಅಯ್ಯೋ ಏನು ವ್ಯತ್ಯಾಸನೇ ಅನಿಸ್ಲಿಲ್ಲ ಅಂತ ಸುಮ್ಮನೆ ಹಾಕ್ಬಿಟ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗೋದಿಲ್ಲ. ಮಾಡಿ ಒಂದು 15 ಡೇಸ್ ಮಾಡೋಷ್ಟೊತ್ತಿಗೆ ನಿಮ್ಗೆ ಸ್ವಲ್ಪ ರಿಸಲ್ಟ್ ಗೊತ್ತಾಗುತ್ತೆ. 21 ಡೇಸ್ ಮಾಡಿ ಖಂಡಿತವಾಗ್ಲೂ ರಿಸಲ್ಟ್ ಗೊತ್ತಾಗುತ್ತೆ. ಏನಾದರೂ ಸ್ವಲ್ಪ ಇನ್ನೂ ಹಾಗೆ ಉಳ್ಕೊಂಡಿದ್ದ ಅಂದರೆ ಇನ್ನೂ ಕಂಟಿನ್ಯೂ ಮಾಡ್ಬೋದು ನೀವು ಮಸಾಜನ್ನ. ಅಟ್ಲೀಸ್ಟ್ 21 ಡೇಸ್ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ. Thank you. ಮತ್ತೆ ಭೇಟಿಯಾಗೋಣ.